Bara Parihara ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ವೋ ಅಂತಹ ರೈತರು ಹಾಗೂ ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿಗಳಿಗೆ ಅಥವಾ ರೈತರಿಗೆ ಈಗ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಹಾಗೆ ಇದ್ರ ಜೊತೆಯಲ್ಲಿ ಯುವನಿಧಿ ಯೋಜನೆಯ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಹಣ ಈಗಾಗಲೇ ತುಂಬ ಜನಕ್ಕೆ ಬರ್ತಾ ಇದೆ. ಆದರೆ ಕೆಲವರಿಗೆ ಮಾತ್ರ ಈ ಒಂದು ಹಣ ಬರ್ತಾ ಇದೆ, ಎಲ್ರಿಗೂ ಸಹ ಬರ್ತಾ ಇಲ್ಲ. ಹಾಗಾದರೆ ಬೇರೆಯವರಿಗೆಲ್ಲರಿಗೂ ಸಹ ಯಾವಾಗ ಈ ಒಂದು ಏಪ್ರಿಲ್ ಆಗಿರ್ಬೋದು, ಮಾರ್ಚ್ ಆಗಿರ್ಬೋದು, ಮೇ ತಿಂಗಳಿನ ಹಣ ಬರುತ್ತೆ ಅನ್ನೋ ಅಪ್ಡೇಟ್ಸನ್ನು ಸಹ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ರೈತರಿಗೆ ಈಗಾಗಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ bara Parihara ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹಣ ಬಿಡುಗಡೆ ಆದರೂ ಸಹ ಇನ್ನೂ ತುಂಬ ಜನ ರೈತರಿಗೆ ಈ ಒಂದು bara Parihara ಹಣ ಬರ್ತಾ ಇಲ್ಲ, ತಲುಪ್ತಾ ಇಲ್ಲ. ಹಾಗೆ ಇದ್ರ ಜೊತೆಯಲ್ಲಿ ನಿಮ್ಗೇನಾದರೂ ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತಿನ ಹಣ ಬೇಕು ಅಂದರೆ ನೀವು ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಇದು ಸರ್ಕಾರದಿಂದ ಈಗ ಹೊಸದಾಗಿ ಆದೇಶವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅದು ಏನು ಅಂತ ಅಂದರೆ, ನೀವು ಆಧಾರ್ eKYCಯನ್ನು ಮಾಡಿಸಲೇಬೇಕು. Ekyc ಮಾಡಿಸಿದ್ರೆ ಮಾತ್ರ ನಿಮಗೆ bara Parihara ಹಣ ಆಗಿರ್ಬೋದು ಅಥವಾ ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತಿನ ಹಣ ನಿಮ್ಮ ಖಾತೆಗೆ ತಲುಪುತ್ತೆ. ನೀವು Ekyc ಏನಾದರೂ ಮಾಡಿಸಿಲ್ಲ ಅಂದರೆ ನಿಮಗೆ bara Parihara ಹಣನೂ ಬರೋದಿಲ್ಲ, ಹಾಗೆ ನಿಮಗೆ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆಯ 17ನೇ ಕಂತಿನ ಹಣನೂ ಸಹ ಬರೋದಿಲ್ಲ. ಹಾಗಾಗಿ ಇನ್ನು ಯಾರೆಲ್ಲ ಮಾಡಿಸಿಲ್ವೋ ಅಂಥವ್ರು ನೀವು ಇದೇ ಒಂದು ತಿಂಗಳ 15ನೇ ತಾರೀಕಿನ ಒಳಗಡೆನೆ ಬೇಗ ಮಾಡಿಸಿ ಅಂತ ಈಗ ಸರ್ಕಾರದಿಂದ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಯುವನಿಧಿ ಯೋಜನೆಯ ಏಪ್ರಿಲ್ ಮತ್ತು ಮಾರ್ಚ್ ತಿಂಗಳಿನ ಹಣ ಈಗಾಗಲೇ ತುಂಬ ಜನಕ್ಕೆ ಬರ್ತಾ ಇದೆ. ಆದರೆ ಇನ್ನೂ ಕೆಲವ್ರಿಗೆ ಹಣ ಬಂದೇ ಇಲ್ಲ. ಹಾಗಾದರೆ ಇದಕ್ಕೆ ರೀಸನ್ ಏನು? ಈಗ ಯಾರಿಗೆಲ್ಲ ಹಣ ಬರ್ತಾ ಇದೆ ಅಂತ ಅಂದರೆ, ಈಗ 180 ಡೇಸ್ ಯಾರಿಗೆಲ್ಲ ಕಂಪ್ಲೀಟ್ ಆಗಿತ್ತು ಅಥವಾ DDPI pending ಇದ್ದು DDPI approval ಯಾರೆಲ್ಲ ಮಾಡಿಸಿದ್ದೀರಾ, ಮಾರ್ಚಿಂದ ಆಗಿರ್ಬೋದು ಅಥವಾ ಏಪ್ರಿಲ್ ಮಂತಲ್ಲಿ ಆಗಿರ್ಬೋದು, ಯಾರೆಲ್ಲ ಅಪ್ರೂವ್ ಮಾಡಿಸಿದ್ದೀರಾ ಅಂಥವರಿಗೆ ಈಗ ಪೆಂಡಿಂಗ್ ಹಣ ಬರ್ತಾ ಇದೆ. ನೆಕ್ಸ್ಟ್ ಈಗ ನಿಮಗೆ ಕಂಟಿನ್ಯೂಯಸ್ ಆಗಿ ಜನವರಿ ಫೆಬ್ರವರಿ ಅಮೌಂಟ್ ಬಂದು ಸ್ಟಾಪ್ ಆಗಿರುತ್ತೆ ನೋಡಿ, ಅಂಥವರಿಗೆ ಇಲ್ಲಿ ಇನ್ನೂ ಸಹ ಹಣ ಬರ್ತಾ ಇಲ್ಲ. ನಿಮಗೆ ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಆಗಿರ್ಬೋದು, ಮೇ ಆಗಿರ್ಬೋದು, ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಇದೇ ಒಂದು ತಿಂಗಳ 15ನೇ ತಾರೀಕಿನ ಒಳಗಡೆನೆ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಯುವನಿಧಿ ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಿದ್ರೋ ಅಂಥವರಲ್ಲಿ ತುಂಬ ಜನಕ್ಕೆ ಈಗ ಇನ್ನೂ ಒಂದು ಕಂತಿನ ಹಣನೂ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗಾದರೆ ನಿಮಗೆ ಒಂದು ಕಂತಿನ ಹಣನೂ ಬರದೇ ಇರಲು ಕಾರಣ ಏನು ಅಂತ ಅಂದರೆ, ನಿಮಗೆ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ 180 ಡೇಸ್ ಕಂಪ್ಲೀಟ್ ಆಗಿರಲ್ಲ. ನಿಮ್ಗೇನಾದರೂ ಫೆಬ್ರವರಿ ಎಂಡಿಂಗು ಅಥವಾ ಮಾರ್ಚು ಏಪ್ರಿಲಲ್ಲಿ 180 ಡೇಸ್ ಕಂಪ್ಲೀಟ್ ಆಗಿದ್ದರೆ ಅಂಥವರಿಗೆ ಹಣ ಬಂದಿರಲಿಲ್ಲ. ಹಾಗೆ DDPI pending ಇತ್ತು ಅಂತ ಅಂದರೆ ಅಂಥವರಿಗೂ ಸಹ ಹಣ ಬಂದಿರಲಿಲ್ಲ. ಯಾಕೆ ಅಂತ ಅಂದರೆ ಈಗ ನಿಮ್ಗೇನಾದರೂ ಜನವರಿ ಅಥವಾ ಫೆಬ್ರವರಿನಲ್ಲಿ ನೀವೇನಾದರೂ 180 ಡೇಸ್ ಕಂಪ್ಲೀಟ್ ಮಾಡಿಸಿ DDPI approval ಮಾಡಿಸಿದ್ದೀರಾ ಅಂತ ಅಂದರೆ ಇಲ್ಲಿ ಸರ್ಕಾರದವರು ಮಾರ್ಚಿಂದನೂ ಸಹ ಇನ್ನೂ ಹಣವನ್ನು ಬಿಡುಗಡೆ ಮಾಡಿಲ್ಲ. ಹಾಗಾಗಿ ನಿಮಗೆ ಹಣ ಬಂದಿರಲಿಲ್ಲ. ಈಗ ಪೆಂಡಿಂಗ್ ಹಣ ಎಲ್ಲವನ್ನು ಸಹ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣನೂ ಬಂದಿಲ್ವೋ ಅಂಥವರಿಗೂ ಸಹ ಇದೇ ಒಂದು ತಿಂಗಳಲ್ಲಿ ಬರುತ್ತೆ. ನೆಕ್ಸ್ಟು ತುಂಬ ಜನ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋಕ್ಕೆ ಡೇಟಾನೇ ಫೆಚ್ ಆಗ್ತಾ ಇಲ್ಲ, ಎರರ್ ಅಂತ ಬರ್ತಾ ಇದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಆಗಲೇ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಫಸ್ಟು ನೀವು ಎಲ್ಲ ವಿಡಿಯೋವನ್ನು ನೋಡಿಬಿಟ್ಟು ಕಂಪ್ಲೀಟಾಗಿ ಆಮೇಲೆ ಕಮೆಂಟ್ ಮಾಡಿ. ನೀವು ಏನಾದರೂ ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡಿದ್ರೆ ನಿಮಗೆ ಇದೇ ರೀತಿ ಡೌಟ್ ಬರ್ತಾ ಇರುತ್ತೆ. ನೀವು ಸೆಲ್ಫ್ ಡೆಕ್ಲರೇಷನ್ ಡೇಟಾ ಫೆಚ್ ಆಗ್ತಾ ಇಲ್ಲ ಅಂತ ಅಂದರೆ, ನಿಮ್ಗೆ ಇನ್ನೂ ಒಂದು ಪೇಮೆಂಟು ಸಹ ಬಂದಿಲ್ಲ ಅಂತಂದರೆ ಅಂಥವರಿಗೆ ಡೇಟಾ ಫೆಚ್ ಆಗ್ತಾ ಇಲ್ಲ. ಅಂಥವರು ನೀವು ಪೇಮೆಂಟ್ ಬರೋವರೆಗೂ ಸಹ ವೆಯ್ಟ್ ಮಾಡಿ, ಪೇಮೆಂಟ್ ಬಂದ ಮೇಲೇ ಸಬ್ಮಿಟ್ ಮಾಡಿ. ಯಾಕೆ ಅಂದರೆ ಈಗ ಮೇ ತಿಂಗಳಲ್ಲಿ ಪೇಮೆಂಟ್ ಬಂದಿರೋರ್ಗೂ ಬರ್ದಲೇ ಇರೋರ್ಗೂ ಸಹ ಆ ಸೆಲ್ಫ್ ಡೆಕ್ಲರೇಷನ್ನು ತಗೋತಾ ಇತ್ತು, ಸೆಲ್ಫ್ ಡೆಕ್ಲರೇಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದರು. ಆದರೆ ಈ ಮಂತಲ್ಲಿ ಮತ್ತೆ ಈಗ ನಾವು ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಯಾವ ರೀತಿ ಮಾಡಿದ್ರೋ ಅದೇ ರೀತಿ ಮಾಡಿದ್ದಾರೆ. ಒಂದು ಮಂತಿನ ಹಣನೂ ಸಹ ಬಂದಿಲ್ಲ ಅಂತ ಅಂದರೆ ಅಂಥವರಿಗೆ ಇಲ್ಲಿ ಡೇಟಾ ಫೆಚ್ ಆಗ್ತಾ ಇಲ್ಲ. ಇದರಿಂದ ನಿಮಗೇನು ಪ್ರಾಬ್ಲಮ್ಮು ಸಹ ಆಗೋದಿಲ್ಲ. ಡೇಟಾ ಫೆಚ್ ಆದರೆ ಮಾತ್ರ ನೀವು ಸಬ್ಮಿಟ್ ಮಾಡಿ. ಡೇಟಾ ಫೆಚ್ ಆಗಿಲ್ಲ ಅಂತ ಅಂದರೆ ನಿಮಗೆ ಫಸ್ಟ್ ಪೇಮೆಂಟು ಬಂದ ಮೇಲೇ ನೀವು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟ್ ಈಗ ಇನ್ನು 3 ತಿಂಗಳಿಂದನೂ ಸಹ ಹಣ ಬಂದಿಲ್ಲ. ಹಾಗಾದರೆ 3 ತಿಂಗಳಿನ ಹಣನೂ ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನೋ ಡೌಟು ಎಲ್ರಿಗೂ ಸಹ ಇದ್ದೇ ಇರುತ್ತೆ. ಇಲ್ಲಿ ಸರ್ಕಾರದವರು ಹಿಂದೆ ನೋಡೋದಾದರೆ 9ನೇ ತಾರೀಕು ಅಥವಾ 12ನೇ ತಾರೀಕು ಈ ರೀತಿ ಹಣವನ್ನು ಬಿಡುಗಡೆ ಮಾಡಿದರು. ಈ ತಿಂಗಳಲ್ಲೂ ಅದೇ ರೀತಿ ಈಗ 9ನೇ ತಾರೀಕು ಒಂದು ಕಂತು, 10ನೇ ತಾರೀಕು ಅಥವಾ 12ನೇ ತಾರೀಕು ಒಂದು ಕಂತು, ಈ ರೀತಿ ಬೇರೆ ಬೇರೆ ದಿನ ಬೇರೆ ಬೇರೆ ದಿನಾಂಕದಂದು ಸಹ ಬಿಡುಗಡೆ ಮಾಡ್ಬೋದು. ಒಂದೊಂದು ಕಂತಿನ ಹಣವನ್ನು ಒಂದೊಂದು ದಿನಾಂಕದಂದು, ಅಥವಾ ಒಟ್ಟಿಗೆ ಬೇಕಾದರೂ 12ನೇ ತಾರೀಕು ಅಥವಾ 9ನೇ ತಾರೀಕಿನಂದೇ ಒಟ್ಟಿಗೆ ಹಣವನ್ನು 3 ಕಂತಿನ ಹಣವನ್ನು ಸಹ ಬಿಡುಗಡೆ ಮಾಡ್ಬೋದು. ಆದರೆ ಈ ಒಂದು ತಿಂಗಳಲ್ಲೇ 3 ಕಂತಿನ ಹಣವನ್ನು ಕ್ಲಿಯರ್ ಮಾಡ್ತಾರೆ. ಈಗಾಗಲೇ ಪೆಂಡಿಂಗ್ ಹಣವನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕ್ಲಿಯರ್ ಆದಮೇಲೆ ಈಗ ನೆಕ್ಸ್ಟು ಈಗ ಕಂಟಿನ್ಯೂಸ್ ಆಗಿ ಯಾರಿಗೆಲ್ಲ ಬಂದಿರಲಿಲ್ವೋ ಅಮೌಂಟು, ಆ ಅಮೌಂಟನ್ನು ಸಹ ಬಿಡುಗಡೆ ಮಾಡ್ತಾರೆ. ಇದರಲ್ಲೂ ಸಹ ನೀವು ಸ್ಟೇಟಸನ್ನು ಚೆಕ್ ಮಾಡಿ ನೋಡಿದಾಗ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದ್ದರೆ ಮಾತ್ರ ನಿಮಗೆ ಅಮೌಂಟು ಬರುತ್ತೆ. ಅಥವಾ ನೀವೇನಾದರೂ ಬ್ಯಾಂಕ್ ಸೀಡಿಂಗು ಆ ರೀತಿ ಏನಾದರೂ ಇದ್ದು 180 ಡೇಸ್ ಕಂಪ್ಲೀಟ್ ಆಗಲ್ಲ, DDPI pending ಇದೆ ಅಂತ ಅಂದರೆ ಅಂಥವರಿಗೆ ಇನ್ನೂ ಸಹ ಹಣ ಬರೋದಿಲ್ಲ. ಅದೆಲ್ಲ ನೀವು ಕ್ಲಿಯರ್ ಮಾಡಿಸಿದ ಮೇಲೇ ನಿಮಗೆ ಹಣ ಬರುತ್ತೆ. ನೆಕ್ಸ್ಟು ನಿಮ್ಮ ಸ್ಟೇಟಸಲ್ಲಿ DBT pushed ಅಥವಾ ಪೆಂಡಿಂಗ್ ಅಂತ ಇದ್ದರೂ ಸಹ ನಿಮಗೆ ಅಮೌಂಟು ಬರುತ್ತೆ, ಏನು ಪ್ರಾಬ್ಲಮ್ ಇರೋದಿಲ್ಲ. ನೆಕ್ಸ್ಟು ಮೇ ಮಂತಿನ ಸ್ಟೇಟಸ್ಸು ಸಹ ಅಪ್ಡೇಟ್ ಆಗಿದೆ. ಇನ್ನೂ ಯಾರೆಲ್ಲ ಚೆಕ್ ಮಾಡಿಲ್ವೋ ಅಂಥವರೆಲ್ಲರೂ ಸಹ ನೀವು ಮೇ ತಿಂಗಳ ಸ್ಟೇಟಸನ್ನು ಸಹ ಚೆಕ್ ಮಾಡ್ಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.